ಸೀರೆ ಬಂಡವಾಳನೇ ಐನೂರು ರೂಪಾಯಿ ಬೀಳ್ತೈತೆ, ಮಾರ್ಕೆಟಲ್ಲಿ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಕೇಳ್ತಾರೆ. ಏನ್ರಿ ಮಾಡ್ಬೇಕು ಅವರು? ನಿಮಗ್ ನಾಚಿಕೆ ಆಗ್ಬೇಕು. ಎಲ್ಲೋ ಕುತ್ಕೊಂಡು ಕಾಮೆಂಟ್ ಹಾಕೋದಲ್ಲ, ತಾಕತ್ತಿದ್ರೆ ಬಂದು ಅವ್ರಿಗೆ ಪರಿಹಾರ ಕೊಡಿಸ್ಕೊಡಕ್ಕೆ ಕೆಲಸ ಮಾಡ್ಬೇಕು. ಅವಾಗೆಲ್ ಬಂತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ? ಅಥವಾ ನಾನು ಸಮಾಜದ ನಾಯಕ ಆಗಿ ಅಂತ ಮಗುನ ಹಂಗೆ ಬೆಳವಣಿಗೆ ಇಲ್ದಿರ ಏನನ್ನ ಆಗೋಗ್ಲಿ ಬಿಡು ಅಂತ ಅವ್ರ ತಂದೆ ತಾಯಿಗೆ ಎಲ್ಲ ಆಳ್ಬಾವಿಗೆ ತಳ್ಳಯ್ಯ ಅಂತ ಹೇಳ ನಾನು. ನಮ್ಮ ಕೆ ಎಂ ರಾಮಚಂದ್ರಪ್ಪ ಅವರ ನೇತೃತ್ವದಲ್ಲಿ ಕೊನೆಯ ಉಸಿರಿರೋವರೆಗೂ ನಮ್ಮ ಹೋರಾಟ ನಿರಂತರ. ಪ್ರಧಾನಿ ಏನ್ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ ಗೊತ್ತಾ ನಿಮ್ಗೆ? ಸಾಹುಕಾರ ಸಾಹುಕಾರಾಗೆ ಇರ್ತಾನೆ, ಬಡವ ಬಡವಾಗೆ ಇದ್ಬಿಡ್ಬೇಕಾ? ಎಲ್ರಿಗೂ ನಮಸ್ಕಾರ. ಕೆಲವು ಸಂದರ್ಭ ಪ್ರಸ್ತುತ ದಿನಮಾನಗಳದ್ದು ಚರ್ಚೆ ಆಗೋದು ನೋಡಿದ್ರೆ ನಿಮ್ಮಂಥ ಮೂರ್ಖರುಗಳಿಗೆ ಏನ್ ಹೇಳ್ಬೇಕಪ್ಪ ಅನ್ನೋದೇ ಅರ್ಥ ಆಗೋದಿಲ್ಲ. ಜಾತಿವಾರು ಸಮೀಕ್ಷೆ ಹೊರಗಡೆ ಬರೋದಿಕ್ಕೆ ಹಲವಾರು ತೊಡಕುಗಳಿದಾವೆ. ಅದರಲ್ಲಿ ನಮ್ಮ ಬಳಸ್ಕೊಂಡು ಎಕ್ಸಾಂಪಲ್ಲು ನನ್ನ ದೇವಾಂಗ ಕಮ್ಯುನಿಟಿ, ಈ ಜನಕ್ಕೆ ಕೆಲವ್ರಿಗೆ ಅರ್ಥ ಆಗ್ತಾ ಇಲ್ಲ, ಅದು ದುರಂತ. ಜನಾಂಗದಲ್ಲಿ ನೇಕಾರಿಕೆ ಮಾಡ್ತಾ ಇದ್ದೀವಿ. ಆ ನೇಕಾರಿಕೆ ಮಾಡೋದ್ರಲ್ಲಿ ನಮ್ಮ ಬೆಂಗಳೂರೇ ಇರಲಿ, ದೊಡ್ಡವಾಪ ಇರಲಿ, ಗೊಟ್ಟಕೆರೆ ಇರಲಿ, ಆನೇಕಲ್ ಇರಲಿ, ದುಮ್ಸಂದ್ರ ಇರಲಿ, ಇಂಥ ಭಾಗಗಳಲ್ಲಿ ಎಷ್ಟೋ ಜನಕ್ಕೆ ತಿನ್ನಕ್ಕೆ ಅನ್ನ ಇಲ್ಲ. ಅವನು ಸೀರೆ ಬಂಡವಾಳನೇ ಐನೂರು ರೂಪಾಯಿ ಬೀಳ್ತೈತೆ, ಮಾರ್ಕೆಟಲ್ಲಿ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಕೇಳ್ತಾರೆ. ಏನ್ರಿ ಮಾಡ್ಬೇಕು ಅವರು? ನೀವೆಲ್ಲೋ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮಂಥವ್ರಿಗೆ ಮಾತಾಡಬಾರ್ದು, ಹಂಗೆ ಮಾತಾಡಬಾರ್ದು, ಇಂಥ ಪೋಸ್ಟ್ ಹಾಕ್ತೀರಾ ಅಂತ ಹೇಳ್ತೀರಾ. ನಿಮಗೆ ನಾಚಿಕೆ ಆಗಬೇಕು. ಎಲ್ಲೋ ಕುತ್ಕೊಂಡು ಕಾಮೆಂಟ್ ಹಾಕೋದಲ್ಲ, ತಾಕತ್ತಿದ್ರೆ ಬಂದು ಯಾವ್ದಾನ ಒಂದು ಅವ್ರಿಗೆ ಪರಿಹಾರ ಕೊಡಿಸ್ಕೊಡಕ್ಕೆ ಕೆಲಸ ಮಾಡಬೇಕು. ಅದು ಬಿಟ್ಬಿಟ್ಟು ಎಲ್ಲೋ ಕುತ್ಕೊಂಡು ಏನೋ ಕಾಮೆಂಟ್ ಹಾಕೋದಲ್ಲ, ಇಲ್ಲಾಂದ್ರೆ ವಿಚಾರ ವಿನಿಮಯ ಮಾಡಿ, ಇಲ್ಲ ನೇರವಾಗಿ ನಮ್ಮ ಹತ್ರನೇ ಮಾತಾಡಿ ಪರಿಹಾರ ತಗೊಳ್ಬೇಕು. ಯಾಕೆಂದ್ರೆ ಇವತ್ತು ಅತ್ಯಂತ ಅವಶ್ಯಕತೆ ಇರುವಂಥ ಸಮೀಕ್ಷೆ ಇದು. ಇದರಿಂದ ಏನಾಗುತ್ತೆ ಅಂತ ಕೇಳಿ, ಅದರಿಂದ ಐವತ್ತೈದು ಅಂಶಗಳಿಂದ ಏನೋ ಒಂದು ನೇರವಾಗಿ ಬಂದ್ಬಿಡ್ತೀನಿ ವಿಶ್ ವಿಚಾರಕ್ಕೆ. ಯಾಕಂದರೆ ಇದರಿಂದ ನಮ್ಮ ಸಮಾಜದ್ದಾಗಲಿ, ಇತರೆ ನಮ್ಮ ಬ್ಯಾಕ್ವರ್ಡ್ ಸಮಾಜಗಳದ್ದೇ ಆಗಲಿ, ಅಥವಾ ಇದು ಒಂದು ಜಾತಿ ಸೀಮಿತವಾಗಿ ಜಾತಿ ಸಮೀಕ್ಷೆ ಮಾಡಿಲ್ಲ, ಎಲ್ಲ ಜಾತಿಯವರೂ ಬರ್ತಾರೆ. ಆ ಜಾತಿಯಲ್ಲಿ ಇಂತಿಂಥ ಸಮಾಜಗಳು ಇಷ್ಟಿಷ್ಟು ಜನಸಂಖ್ಯೆಯಲ್ಲಿದ್ದಾರೆ, ಜೊತೆಯಲ್ಲಿ ಅವ್ರು ಇಂಥ ಸ್ಥಿತಿಗತಿಗಳಲ್ಲಿದ್ದಾರೆ. ಎಜುಕೇಷನ್ನು ಐದನೇ ಕ್ಲಾಸ್ ಯಾರು ಓದಿರ್ತಾರೆ, ಏಳನೇ ಕ್ಲಾಸ್ ಯಾರು ಓದಿರ್ತಾರೆ, ಪಿ ಯು ಸಿ ಯಾರು ಮಾಡಿರ್ತಾನೆ, ಡಿಗ್ರಿ ಯಾರು ಮಾಡಿದಾನೆ, ಸರ್ಕಾರಿ ಉದ್ಯೋಗದಲ್ಲಿ ಯಾರು ಇರ್ತಾರೆ, ರಾಜಕೀಯದಲ್ಲಿ ಯಾರ್ಯಾರಿದ್ದಾರೆ, ಅವರು ಮನೆ ಎಷ್ಟಿದೆ, ಸ್ವಂತ ಮನೆ ಇದೆಯೋ ಇಲ್ಲೋ, ಇದೆಲ್ಲ ಹಲವಾರು ವಿಷಯಗಳು ಬರುತ್ತೆ. ಅದನ್ನೆಲ್ಲ ಬಂದಿರೋದ್ರದ್ದು ಮೇಲೆ ನಮ್ಮ ನಮ್ಮ ಜಾತಿಗೆ ಅನುಗುಣವಾಗಿ ನಮ್ಮ ಗುಣಲಕ್ಷಣಗಳನ್ನ ನೋಡಿ ಅವ್ರಿಗೆ ರಿಸರ್ವೇಶನ್ ಕೊಡ್ತಾರೆ. ಇವಾಗ ಆ ರಿಸರ್ವೇಶನ್ ಅಂತ ಬಂದಾಗ ನಮಗೆ ಶೈಕ್ಷಣಿಕವಾಗಿ ಯಾರನ್ನು ಮುಂದೆ ಓದೇ ಇಲ್ಲ, ಬರೀ ಮಗ್ಗಗಳೇ ಬಿಟ್ಕೊಂಡಿದ್ರು. ಇವತ್ತು ಅವ್ರಿಗೆ ನಮ್ಮ ಮಕ್ಕಳುಗಳು ಓದಿಸ್ಬೇಕು ಅಂತ ತಂದೆ ತಾಯಿಗಳು ಆಸೆ ಪಟ್ಟು ಅವ್ರೇನೋ ಒಂದು ಮುಂದೆ ಭವಿಷ್ಯದಲ್ಲಿ I A S ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಬಯಸಿರ್ತಾನೆ. ಅವನುಗಳಿಗೆ ಮೀಸಲಾತಿಯಲ್ಲಿ ಒಂದು ಅವಕಾಶ ಸಿಗುತ್ತೆ. ಅವಕಾಶ ಸಿಕ್ಕಿದಾಗ ಅವನು ನಾಳೆ ದಿವಸ ಆ ಮನೆಗೆ ಪ್ರಜ್ವಲಿಸೋ ದೀಪ ಆಗ್ತಾನೆ ಅಲ್ವೇನ್ರಿ? ಆ ಥರ ವಿಷಯನ ಚರ್ಚೆ ಮಾಡಿ. ನೀವು ಹೇಳೋ ಒಂದು ವಿಚಾರಕ್ಕೆ ನಾನು ಯಾವ ವ್ಯಕ್ತಿನ ಹೇಳ್ತೀನಿ, ಮಾನ್ಯ ಪ್ರಧಾನಮಂತ್ರಿಗಳ ವಿಚಾರಕ್ಕೆ ನೀವು ಇಂಥ ಬ್ಯಾಕ್ವರ್ಡ್ಗೆ ಸೇರಿರುವಂಥ ಪ್ರಧಾನಿ ಏನು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ ಗೊತ್ತಾ ನಿಮಗೆ? ಜಾತಿ ಜಾತಿಗಳ ಬಗ್ಗೆ ವಿಷ ಬೀಜ ಬಿತ್ತಿ ಇದರಿಂದ ಜಾತಿಗಳ ಬಗ್ಗೆ ಡಿಫ್ರೆನ್ಸ್ ಆಗುತ್ತೆ ಅಂತ ಹೇಳಿಕೆ ಕೊಡ್ತಾರೆ.
वो तब भी जात पात के नाम पर समाज को बांटते थे, आज भी वही पाप कर रहे हैं।
ಈ ಥರ ಹೇಳಿಕೆ ಆ ಒಂದು ಸ್ಥಾನದಲ್ಲಿರೋ ವ್ಯಕ್ತಿ ಕೊಡ್ಬೋದಾ? ನಂದು ಆ ಪ್ರಶ್ನೆ ಆ ಪ್ರಧಾನಿಗೆ ಗೊತ್ತಾ? ಯಾಕೆಂದ್ರೆ ನಾವು ಬ್ಯಾಕ್ವರ್ಡ್ ರೀ. ನೀವು ಆ ಒಂದು ಜಾಗದಲ್ಲಿ ಕೂತಿರುವಾಗ ನಮಗ್ ನ್ಯಾಯ ಕೊಡಿಸ್ಬೇಕು ಅನ್ನೋದು ಅರಿವು ಬೇಕು ತಾನೇ ಪ್ರಧಾನಿಗೆ. ಅದನ್ನ ಕೇಳೋದು ನಮ್ ತಪ್ಪ? ಇ ಡಬ್ಲ್ಯೂ ಎಸ್ ಅಂತ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟರು, ಯಾರನ್ನ ಕೇಳಿ ಕೊಟ್ರು ರೀ? ಅದಕ್ಕೇನು ಸಂವಿಧಾನದ ರೀತಿಯಲ್ಲಿ ಎಲ್ಲ ಹುಡುಕಿ ಅವಕಾಶ ಮಾಡಿ ಕೊಟ್ರು ಅವರು? ನಲವತ್ತೆಂಟು ಗಂಟೆಯಲ್ಲಿ ರಾಷ್ಟ್ರಪತಿ ಅಂಕಿತ ಆಗಿ ಬಂತು. ಇದನ್ನೆಲ್ಲ ಸ್ವಲ್ಪ ತಿಳ್ಕೊಳ್ಳಿ ನೀವು. ಸುಮ್ಮನೆ ಅನವಶ್ಯಕವಾಗಿ ಮಾತಾಡೋದಲ್ಲ. ಯಾಕಂದ್ರೆ ಇವ್ರಿಗೆಲ್ಲ ಸಾವಿರಾರು ವರ್ಷಗಳಿಂದ ಅವರು ಅನುಕೂಲ ಪಡ್ಕೊಂಡು ಬಂದಿರೋರು. ನಾವೆಲ್ಲ ಸಾವಿರಾರು ವರ್ಷಗಳಿಂದ ನಮ್ಮನ್ನೆಲ್ಲ ಊರು ಒಳಗಡೆ ಇಟ್ಟು ನಮ್ಗೆ ಅನ್ಯಾಯ ಆಗಿದೆ ಅನ್ನೋದಕ್ಕೆ ಈ ಮೀಸಲಾತಿ ಬಂದಿರೋದು. ಎಕ್ಸಾಂಪಲ್ ಕೊಡ್ತೀನಿ. ಒಂದು ಮನೆಯಲ್ಲಿ ಒಂದು ಮಗು, ಇಬ್ರು ಎರಡು ಮಗು ಇರುತ್ತೆ. ಎರಡು ಮಗುವಲ್ಲಿ ಎಲ್ಲ ಕೈಕಾಲು ಗಟ್ಟಿ ಇದ್ದು ಓಡಾಡುವಂಥ ಮಗು ಒಂದು ಮಗು, ಇನ್ನೊಂದು ಅಂಗವಿಕಲತೆಯಿಂದ ಎದ್ದೊಳಕ್ಕಾಗದೇ ಇರುವಂಥ ಮಗು ಇರುತ್ತೆ. ಆ ಮಗುಗೆ ಒಂದು ಊರ್ಗೋಲ್ ಕೊಡೋದು ಒಂದು ಮೀಸಲಾತಿ ಅಂತ. ಆ ಮೀಸಲಾತಿ ಊರ್ಗೋಲು ಅಂತ ಕೊಡೋದು ತಪ್ಪು ಅಂತ ಹೇಳ್ಬಿಡಿ ನೋಡೋಣ. ಯಾಕೆ ಅದು ಅಂಗಿ ಅಂಗವಿಕಲ ಆಗೈತೆ ಅಂತಂದ್ರೆ ಅವ್ರನ್ನೇನು ಊಟಕ್ಕಾಗ್ದಿರ ಹಂಗೆ ಸಾಯಿಸ್ಬಿಡೋಣ ನಾವು ತಂದೆ ತಾಯಿಯಾಗಿ? ಅಥವಾ ನಾನು ಸಮಾಜದ ನಾಯಕ ಆಗಿ ಅಂತ ಮಗುನ ಹಂಗೆ ಬೆಳವಣಿಗೆ ಇಲ್ದಿರ ಏನನ್ನ ಆಗೋಗ್ಲಿ ಬಿಡು ಅಂತ ಅವ್ರ ತಂದೆ ತಾಯಿಗೆ ಎಲ್ಲ ಆಳ್ಬಾವಿಗೆ ತಳ್ಳಯ್ಯ ಅಂತ ಹೇಳ ನಾನು ರೀ? ಇದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ರಿ. ಅಲ್ಲೆಲ್ಲೋ ಕುತ್ಕೊಂಡು ಯಾವುದೋ ನಾನು ಪಕ್ಷದ ಪರವಾಗಲ್ಲ ಅಥವಾ ಇನ್ಯಾರ್ದೋ ಪಕ್ಷದ ಪರವಾಗಿ ನೀವು ಮಾತಾಡೋದಲ್ಲ, ಇಂಥ ನ್ಯಾಯದ ಬಗ್ಗೆ ನಾನು ಮಾತಾಡೋದು ಬಿಟ್ಟು ಬೇರೆ ಯಾವ್ದನ್ನ ಹಾಕ್ತಾ ಇರ್ತೀನ ಕಾಮೆಂಟು ಅಥವಾ ಪೋಸ್ಟ್ ಹಾಕ್ತೀನಾ?
ಇಂಥದಕ್ಕೆ ನನ್ನ ಟೈಮೂ ಇಲ್ಲ, ಸಮಯ ಕೊಟ್ಟು ನಿಮ್ಗಳಿಗೆ ರಿಪ್ಲೈ ಕೊಡೋಕ್ಕೂ. ನಾನು ಇಂಥ ಯಾವ್ದನ್ನ ಸಾಮಾಜಿಕ ಕಳಕಳಿ ಇರುವಂಥ ವಿಚಾರನ ನನಗೆ ನನ್ನ ಅನಿಸಿಕೆ, ನನ್ನ ಅನುಭವದ ಪ್ರಕಾರ ಯಾವುದು ಸರಿ ಅನ್ಸುತ್ತೋ ಅದನ್ನ ನಾನು ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ, ಮುಂದಕ್ಕೂ ಮಾಡ್ತೀನಿ. ಮುಂದಕ್ಕೂ ಸಾರ್ವಜನಿಕವಾಗಿ ಸಮಾಜಕ್ಕೋಸ್ಕರ ನಾವು ಯಾವುದೇ ಜಾತಿಗೆ ವಿರುದ್ಧನೂ ಅಲ್ಲ. ಇನ್ನೊಂದು ಹೇಳ್ಬಿಡ್ತೀನಿ, ಯಾಕಂದ್ರೆ ಇದು ಗಂಭೀರವಾಗಿರುವಂಥ ವಿಚಾರಗಳು. ನಾವು ಸಾಮಾಜಿಕವಾಗಿ ಪ್ರತಿಯೊಂದು ಒಂದು ಹಿನ್ನೆಲೆ ಮುನ್ನೆಲೆ ಎಲ್ಲ ರೀತಿಯನ್ನು ಆಗು ಹೋಗುಗಳನ್ನ ನೋಡಿಕೊಂಡು ನಾನು ಜೀವನ ಇಷ್ಟು ದಿವಸ ಕಳ್ಕೊಂಬಂದಿದ್ದೀನಿ. ನಾನು ಏನು ನಿಮ್ಮ ಥರ ಎಲ್ಲ ಕುತ್ಕೊಂಡು ಯಾವ್ದಾವ್ದೋ ವಿಚಾರಕ್ಕೆ ಧರ್ಮ, ಜಾತಿ, ಅವ್ನು ನೋಡಿ ಇವ್ನು ನೋಡಿ ಅಂತ ಇದಕ್ಕೆ ಬಂದಿಲ್ಲ ನಾನು. ಮತ್ತೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಈ ಒಂದು ಸಮೀಕ್ಷೆಯಿಂದ ನಮ್ಮ ಸಮಾಜನೇ ಅಲ್ಲ, ಇಡೀ ಸಮಾಜದ್ದು ಅಂಕಿ ಅಂಶಗಳು ಗೊತ್ತಾಗುತ್ತೆ. ಮತ್ತೆ ಯಾವುದೇ ರಾಜ್ಯ ಸರ್ಕಾರಗಳು ಬರಲಿ, ಆ ಸರ್ಕಾರಗಳಿಗೆ ನಮ್ಮ ಸ್ಥಿತಿಗತಿಗಳ ಬಗ್ಗೆ ಅರಿವು ಮೂಡಿ, ನೀವೇನು ಬಡ್ಜೆಟ್ಗಳಲ್ಲಿ ಬಿಟ್ಟಿ ಭಾಗ್ಯ ಅದು ಇದು ಅಂತ ಅರಚ್ತೀರಾ, ಆ ಬಿಟ್ಟಿ ಭಾಗ್ಯ ಅನ್ನೋದೆಲ್ಲನೂ ಅವರೇನು ನೀವು ಬಿಟ್ಟಿ ಭಾಗ್ಯ ಅನ್ನೋದು ಇವತ್ತಿನ ಕಾಲಕ್ಕೆ ಪ್ರತಿಯೊಬ್ಬ ಬಡವನನ್ನು ಜಿ ಎಸ್ ಟಿ ಕಟ್ತಾನೆ, ಗೊತ್ತಿದ್ಯಾ? ಡೈರೆಕ್ಟ್ ಇಂಡೈರೆಕ್ಟ್ ಟ್ಯಾಕ್ಸು ಇವತ್ತಲ್ಲ, ಯಾವತ್ತಿಂದನೋ ಬರ್ತಾ ಇದೆ. ಇವೆಲ್ಲ ಡೋಂಗಿ. ಮತ್ತೆ ಇದು ಯಾವುದೋ ನಾನೇನೋ ಬರೆಸ್ತೀನಿ, ಯಾವುದೋ ಬ್ಯಾಕು ಬೇಡವಾದವರು ಕೊಡ್ತಾರೆ, ಇವೆಲ್ಲ ಕತೆಗಳು ಬಿಟ್ಬಿಡಿ. ಯಾಕಂದ್ರೆ ಇದು ಸರ್ವರಿಗೂ ಸಮಬಾಳು ಸಮಪಾಲು ಅನ್ನೋದು ಅಂಬೇಡ್ಕರ್ ಯಾರೋ ಒಬ್ಬರನ್ನ ಕೂತಿ ಕುರಿತು ಮಾಡಿಲ್ಲ. ಹಿಂದೆ ಎಲ್ಲನೂ ನಾವೆಲ್ಲ ಕಷ್ಟಪಟ್ಟು ನಮ್ಮ ಹತ್ರ ಗೇಯಿಸ್ಕೊಂಡು ನೀವೆಲ್ಲನೂ ಎಷ್ಟು ದಿವಸ ಅಂತ ಸಾಹುಕಾರ ಸಾಹುಕಾರಾಗೆ ಇರ್ತಾನೆ, ಬಡವ ಬಡವಾಗೆ ಇದ್ಬಿಡ್ಬೇಕಾ? ಅವಾಗೆಲ್ಲಿ ಬಂತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ ಒಂಬತ್ತು ವರ್ಷದಿಂದ? ಇದೆಲ್ಲ ಕೇಳ್ಬೇಕಾ ಕೇಳ್ಬಾರ್ದಾ? ಕೇಳ್ತೀವಿ. ಕೇಳೋ ಅಂತ ವಿಚಾರನ ಕೇಳೋದಿಕ್ಕೆ ನೀವು ಅವ್ರ ವಕ್ತಾರರಾಗಿ ನೀವು ಮಾತಾಡ್ತೀರ ಅಂತಂದ್ರೆ ನಾವು ಜನಗಳ ಕಷ್ಟ ಸುಖಗಳಿಗೆ ವಕ್ತಾರರಾಗಿ ನಾವು ಮಾತಾಡ್ಬಾರ್ದಾ? ಇದೆಲ್ಲ ಬೇಡ. ಇದೆಲ್ಲ ನಾನು ಸುಮ್ಮನೆ ಹೇಳಕ್ಕೆ ಕೇಳಕ್ಕೆ ಚಂದ. ನಾವು ಎಂತೆಂಥ ಜನನ ಫೇಸ್ ಮಾಡ್ತೀವಿ, ನಮ್ಗೆ ಯಾವ ಜೀವ ಬೆದರಿಕೆ ಹಾಕೋರು ಯಾವ ಬೆದರಿಕೆಗೂ ಯಾವುದೇ ಹೇಳಿಕೆಗೂ ಕೇಳೋ ಜನನೇ ಅಲ್ಲ ನಾನು ಫಸ್ಟ್ ಆಫ್ ಆಲ್. ಯಾಕಂದ್ರೆ ಯಾವುದೇ ಫೇಸ್ ಮಾಡೋಕ್ಕೂ ಸೀದಾ ಕೊನೆ ಉಸಿರಿರೋವರೆಗೂ ನಾನು ನಮ್ಮ ಹೋರಾಟ ನಿರಂತರ. ಈ ಒಂದು ಸಮೀಕ್ಷೆ ನಮ್ಮ ಕೆ ಎಂ ರಾಮಚಂದ್ರಪ್ಪ ಅವರ ನೇತೃತ್ವದಲ್ಲಿ ನಾವು ಶೋಷಿತ ಸಮುದಾಯ ಇರ್ಬೋದು, ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಇರ್ಬೋದು, ಒಂದು ಹೋರಾಟನ ಕೈ ಇಕ್ಕಿದೀವಿ. ನಾವು ಕೊನೆ ಮುಟ್ಟೋವರೆಗೂ ಯಾವ ಕಾರಣಕ್ಕೂ ಶ್ರಮಿಸೋದು ಇಲ್ಲ, ಅದನ್ನ ಆ ಹಕ್ಕು ಪಡೆಯೋವರೆಗೂ ಹೋರಾಟ ಮಾಡ್ತೀವಿ ಅಂತ ಗಟ್ಟಿ ನಿರ್ಧಾರ ಮಾಡಿದೀವಿ. ಅದನ್ನ ಮಾಡೇ ತೀರ್ತೀವಿ ಅಂತ ಹೇಳಕ್ ಬಯಸ್ತೀನಿ.